ಎಲ್ಲ ವೀಕ್ಷಕರಿಗೂ ನಮಸ್ಕಾರಗಳು. ಶ್ರೀ ಹನುಮಾನ್ ದೇವಾಲಯ ಡೆವಲಪ್ಮೆಂಟ್ ಚಾರಿಟೇಬಲ್ ಮತ್ತು ವೆಲ್ಫೇರ್ ಟ್ರಸ್ಟ್ ವತಿಯಿಂದ ಶ್ರೀ ಅವರೊಂದಿಗೆ ರಾಮನ ಭಕ್ತನಾದ ಶ್ರೀ ಹನುಮಾನ್ ದೇವರ ಬಗ್ಗೆ ಒಂದಿಷ್ಟು ಮಾಹಿತಿ. ಶ್ರೀ ಹನುಮಾನ್ ಪ್ರಸನ್ನ. ಶ್ರೀ ಹನುಮಾನ್ ದೇವಾಲಯ ಡೆವಲಪ್ಮೆಂಟ್ ಚಾರಿಟೇಬಲ್ ಮತ್ತು ವೆಲ್ಫೇರ್ ಟ್ರಸ್ಟ್ ರೀ ಶ್ರೀ ಹನುಮಾನ್ ದೇವಾಲಯ, ಅಡಕಿ, ತಾಲೂಕಾ ಸೇಡಂ, ಜಿಲ್ಲಾ ಕಲಬುರಗಿ. ಒಂದನೇ ಜಾತ್ರಾ ಮಹೋತ್ಸವ. ಮಹನೀಯರೇ, ಸ್ವಸ್ತಿ ಶ್ರೀ ಶಾಲಿವಾಹನ ಶಕೆ ಹತ್ತೊಂಬತ್ತು ನೂರ ನಲವತ್ತೇಳು, ವಿಶ್ವಾಸ ಸುನಾಮ ಸಂವತ್ಸರ, ಉತ್ತರಾಯಣ, ವಸಂತ ಋತುಚೈತ್ರ ಶುದ್ಧ ಏಕಾದಶಿ, ದ್ವಾದಶಿ, ತ್ರಯೋದಶಿ, ಮಂಗಳವಾರ, ಬುಧವಾರ ಹಾಗೂ ಗುರುವಾರ. ದಿನಾಂಕ ಎಂಟು, ಒಂಬತ್ತು, ಹತ್ತನೇ ಏಪ್ರಿಲ್ ಎರಡು ಸಾವಿರದ ಇಪ್ಪತ್ತೈದರಂದು ಈ ಮೂರು ದಿನಗಳಂದು ಆಡ್ಕಿ ಗ್ರಾಮದಲ್ಲಿ ಶ್ರೀ ಹನುಮಾನ್ ಪ್ರಾಣ ಪ್ರತಿಷ್ಠಾಪನೆ, ನವಗ್ರಹ ಸ್ಥಾಪನೆ, ಗಣಪತಿ ಶಿವನಾಗ ಸ್ಥಾಪನೆ ಸಹಿತ ಶಿಖರ ಸ್ಥಾಪನೆ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳಲಾಗಿದೆ. ಆದ ಕಾರಣ ಸದ್ಭಕ್ತರು ಈ ಎಲ್ಲ ಕಾರ್ಯಕ್ರಮಗಳಲ್ಲಿ ಭಾಗವಹಿಸಿ ತನು ಮನ ಧನದಿಂದ ಸೇವೆ ಸಲ್ಲಿಸಿ ದೇವರ ಕೃಪಾ ಆಶೀರ್ವಾದಕ್ಕೆ ಪಾತ್ರರಾಗಬೇಕಾಗಿ ಸವಿನಯ ಪ್ರಾರ್ಥನೆ. ಕಾರ್ಯಕ್ರಮಗಳ ವಿವರ: ದಿನಾಂಕ ಎಂಟು ನಾಲ್ಕು ಎರಡು ಸಾವಿರದ ಇಪ್ಪತ್ತೈದರಂದು ಬೆಳಗ್ಗೆ ಎಂಟು ಮೂವತ್ತಕ್ಕೆ ಗಣಪತಿ ಪೂಜೆ, ಪುಣ್ಯಾಹವಾಚನ, ದೇವರ ಆಹ್ವಾನ, ಅಗ್ನಿ ಪ್ರತಿಷ್ಠಾಪನೆ, ಹವನ ಇತ್ಯಾದಿ. ನಂತರ ತೀರ್ಥಪ್ರಸಾದ. ಸಾಯಂಕಾಲ ಆರಕ್ಕೆ ಪ್ರವಚನ, ಮಂಗಳಾರತಿ, ಮಂತ್ರಪುಷ್ಪ ಜಲದಿವಾಸ. ಪರಮಪೂಜ್ಯ ಶ್ರೀ ಶಟಸ್ಥಲ ಬ್ರಹ್ಮ ಶ್ರೀಶಾಂತ ಸೋಮನಾಥ ಶಿವಾಚಾರ್ಯರು, ಶ್ರೀ ಶಾಂತೇಶ್ವರ ಮಠ, ಮಂಗಲಗಿ, ತೆಂಗಳಗಿ ಇವರಿಂದ. ಇನ್ನು ಒಂಬತ್ತನೇ ತಾರೀಕು ದಿನಾಂಕ ಒಂಬತ್ತು ನಾಲ್ಕು ಎರಡು ಸಾವಿರದ ಇಪ್ಪತ್ತೈದರಂದು ಬೆಳಗ್ಗೆ ಎಂಟು ಮೂವತ್ತಕ್ಕೆ ದೇವರ ಫೋಟೋಪಚಾರ ಪೂಜೆ, ವಾಸ್ತು ಹೋಮ, ನವಗ್ರಹ ಹೋಮ, ಶಾಂತಿ ಹೋಮ, ಮುಖ್ಯ ದೇವರ ಹೋಮ, ರುದ್ರಸ್ವರಕಾರ, ಧಾನ್ಯ ದಿವಾಸ, ತೀರ್ಥಪ್ರಸಾದ. ಸಾಯಂಕಾಲ ಪ್ರವಚನ ಆರು ಗಂಟೆಗೆ. ನಂತರ ಅಷ್ಟವರ್ಧನ ಸೇವೆ, ಮಂಗಳಾರತಿ, ಶಿವದಿವಾಸ. ಮ ನಿ ಪ್ರ ಪಂಚಾಕ್ಷರಿ ಮಹಾಸ್ವಾಮಿಗಳು, ಶ್ರೀ ಹಾಲಪ್ಪಯ್ಯ ವಿರಕ್ತಮಠ, ಸೇಡಂ ಇವರಿಂದ. ಅದೇ ರೀತಿ ದಿನಾಂಕ ಹತ್ತು ನಾಲ್ಕು ಎರಡು ಸಾವಿರದ ಇಪ್ಪತ್ತೈದರಂದು ಪರಮ ಪೂಜ್ಯ ಶ್ರೀ ಸದಾಶಿವ ಮಹಾಸ್ವಾಮಿಗಳು, ಶ್ರೀ ಕೊತ್ತಲ ಬಸವೇಶ್ವರ ದೇವಾಲಯ, ಸೇಡಂ ಇವರಿಂದ ಬೆಳಗ್ಗೆ ಎಂಟು ಮೂವತ್ತಕ್ಕೆ ಯೋಗಿನಿ ಹೋಮ, ಕ್ಷೇತ್ರಪಾಲ ಹೋಮ, ಬ್ರಹ್ಮಾದಿ ಮಂಡಲ ಹೋಮ ಇತ್ಯಾದಿ. ಮುಂಜಾನೆ ಹನ್ನೊಂದು ನಲವತ್ತರಿಂದ ಮುಖ್ಯ ದೇವತಾ ಪ್ರತಿಷ್ಠಾಪನೆ, ನವಗ್ರಹ ಪ್ರತಿಷ್ಠಾಪನೆ, ಗಣಪತಿ, ಶಿವನಂದಿ, ನಾಗದೇವತಾ ಧ್ವಜಸ್ತಂಭ ಹಾಗೂ ಶಿಖರ ಸ್ಥಾಪನೆ.
ಅಭಿಜಿತ ಲಗ್ನದಲ್ಲಿ ಮಧ್ಯಾಹ್ನ ಹನ್ನೆರಡು ಮೂವತ್ತಕ್ಕೆ ಪೂರ್ಣಾಹುತಿ, ಮಹಾಮಂಗಳಾರತಿ, ತೀರ್ಥ ಮಹಾಪ್ರಸಾದ ಖಾಂಡ. ನಂತರ ಸಾಯಂಕಾಲ ಆರರಿಂದ ಮಕ್ಕಳ ಕಾರ್ಯಕ್ರಮ ಹಾಗೂ ಭಜನೆ ಕಾರ್ಯಕ್ರಮ. ಬಂಧುಗಳೇ, ನಾನು ಯಾಕೆ ಈ ಅಡ್ಕಿ ಗ್ರಾಮದ ಜಾತ್ರೋತ್ಸವದ ಬಗ್ಗೆ ಹೇಳುತ್ತಿದ್ದೇನೆ ಅಂದರೆ, ಇದು ನಮಗೆ ದೊಡ್ಡ ಪುಣ್ಯದ ಕೆಲಸ ಅಂತ ನಾವು ಹೇಳಲು ಬಯಸುತ್ತೇವೆ. ಇಲ್ಲಿ ಒಂದನೇ ಜಾತ್ರಾ ಮಹೋತ್ಸವ ತುಂಬ ಅದ್ಧೂರಿಯಾಗಿ ನಡೆಯುತ್ತಿದೆ. ಅದಕ್ಕಾಗಿ ನಮ್ಮ ಇತಿಹಾಸವನ್ನು ತಿಳಿದುಕೊಳ್ಳಲು ಮೊದಲು ಗ್ರಾಮದಲ್ಲಿರುವ ಪ್ರತಿಯೊಬ್ಬರು ಎಲ್ಲೆಲ್ಲಿ ಕೆಲಸಕ್ಕೆಂದು ಬೇರೆ ಕಡೆ ಹೋಗಿದ್ದೀರಿ, ಈ ಶುಭ ಸಮಾರಂಭದಲ್ಲಿ ತಪ್ಪದೆ ಈ ಊರಿಗೆ ಮರಳಿ ಬನ್ನಿ. ಈ ಮೂರು ದಿವಸ ನಡೆಯುವ ಒಂದು ಈ ಜಾತ್ರಾ ಮಹೋತ್ಸವದಲ್ಲಿ ಭಾಗವಹಿಸಿ ತಮ್ಮ ಅಳಿಲು ಸೇವೆ ಸಲ್ಲಿಸಿ. ಅದು ಒಂದು ಶಿಸ್ತಾಗಿ ಸಾಲಿನಲ್ಲಿ ಬರುವುದಾಗಿರ್ಬೋದು, ಪ್ರಸಾದ ಸ್ವೀಕಾರ ಮಾಡಿರುವುದ ಮಾಡುವುದಾಗಿರ್ಬೋದು, ಯಾವುದೇ ಒಂದು ಅಚ್ಚುಕಟ್ಟಾದ ಕೆಲಸ ನಿರ್ವಹಿಸಲ್ಲಿ ನಿಮ್ಮ ಪಾತ್ರನೂ ಕೂಡ ತುಂಬ ಮುಖ್ಯವಾಗಿದೆ. ಬಂಧುಗಳೇ, ಬನ್ನಿ, ಅಡ್ಕಿ ಗ್ರಾಮಕ್ಕೆ ಬನ್ನಿ. ಅಡ್ಕಿ ಗ್ರಾಮದ ಹನುಮಾನ್ ದೇವರ ಒಂದು ಜಾತ್ರಾ ಮಹೋತ್ಸವದಲ್ಲಿ ಭಾಗವಹಿಸಿ ನೀವು ಬನ್ನಿ, ನಿಮ್ಮ ಕುಟುಂಬದವರನ್ನು ಕರೆದುಕೊಂಡು ಬನ್ನಿ. ಈ ಒಂದು ದೇವರ ಆಶೀರ್ವಾದ ಪಡೆಯಲು ಸ್ವಾಗತ ಕೋರುವರು ಶ್ರೀ ಹನುಮಾನ್ ದೇವಾಲಯದ ಸದ್ಭಕ್ತ ಮಂಡಳಿ ಹಾಗೂ ಅಡ್ಕಿ ಗ್ರಾಮಸ್ಥರು. ಮತ್ತು ನಾನು ಕೂಡ ಹೇಳಲು ಬಯಸುತ್ತಿದ್ದೇನೆ, ಇಂಥ ಒಂದು ಒಳ್ಳೆಯ ಅವಕಾಶ ಸಿಗುವುದಿಲ್ಲ, ಇದನ್ನು ಯಾರೂ ತಪ್ಪಿಸಿಕೊಳ್ಳಬಾರಿ ಬೇಡ. ಈ ವಿಡಿಯೋ ನೀವು ನಿಮ್ಮ ಪ್ರತಿಯೊಬ್ಬರಿಗೂ ಶೇರ್ ಮಾಡಿ, ಭಾಗವಹಿಸಿ. ದೇವರ ಆಶೀರ್ವಾದ ನಿಮ್ಮ ಮೇಲಿರಲಿ. ಧನ್ಯವಾದ.